ಸೊ ಸ್ನೇಹಿತರೆ, ಅಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿಲಿ ಟೀ ಪೌಡ್ರು ತೊಗೊಂಡು, ಚಾಕ್ಲೇಟ್ ತೊಗೊಂಡು, ಚಾಕ್ಲೇಟ್ ಯಾವ ಥರ ಪ್ರೊಡಕ್ಷನ್ ಮಾಡ್ತಾರೆ ಅಂತ ತುಂಬ ಚೆನ್ನಾಗಿತ್ತು ಅಂದ್ಕೊಳ್ಳಿ. ಈಗ ಇನ್ನೂ 3 ಅವರ್ ತೋರಿಸ್ತಾ ಇದೆ ಅತಿರಪಳ್ಳಿ ವಾಟರ್ ಫಾಲ್ಸ್. ಸ್ನೇಹಿತರೆ, ಯಪ್ಪ ಮುಕ್ಲಾರೆ ಮಳೆ ಸ್ನೇಹಿತರೆ, ಮುಕ್ಲಾರೆ ಮಳೆ. ಮಳೆ ಸಿಕ್ಕಿಲ್ಲ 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 ಅಂದ್ಕೊಂಡು ಮುಕ್ಲಾರೆ ಮಳೆ ಹೊಡಿತೈತೆ. 20 ಕಿಲೋಮೀಟ್ರಿಂದ ಹಿಂಗೆ ಹೊಡಿತದೆ. ಇನ್ನೂ 3 ಅವರ್ಸ್ ತೋರಿಸ್ತಿದೆ ಗುರು. ಅದೆಲ್ಲ ಸ್ಟೇಲಿ ಬಿಚ್ಚಿದ್ರೇ ಗೊತ್ತಾಗುತ್ತೆ ಎಲ್ಲ ಎಲ್ಲೆಲ್ಲಿ ನೀರು ಹೋಗವೆ ಅಂತ. ಬಟ್ ಎಲ್ಲ ಕಡೆ ತಣ್ಣಾಗ್ತಿದ್ದಾವೆ. ಸರಿ ಬನ್ನಿ, ಸಿಗ್ತೀನಿ ಮಳೆ ನಿಂತಾದ್ಮೇಲೆ ನಿಮಗೆ. ಸ್ನೇಹಿತರೆ, ಮುನ್ನಾರ್ ಗೇಟ್ ಅಂತ ಒಂದಿದೆ. ಸೊ ಮುನ್ನಾರ್ ಗೇಟಲ್ಲಿ ಒಂದು ಸ್ವಲ್ಪ ಹೊತ್ತು ಇದು ಮಾಡಿ ಸಾಕಾಗಿದೆ ಬಿಡು. ಸ್ವಲ್ಪ ಟೀ ಕುಡಿದು ಇನ್ನೊಂದು ಸ್ವಲ್ಪ ಊಟ ಮಾಡಬೇಕಂದ್ರೆ ಹುಡುಗರು ಊಟ ಮಾಡಿಕೊಂಡು ಸೊ ಹೊರಟಿದ್ದೀವಿ. ಈಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಗಾಡಿ ಓಡಿಸ್ಬೋದು, ಪ್ರಾಬ್ಲಮ್ ಇಲ್ಲ. ಇನ್ನೂ 95 ಕಿಲೋಮೀಟ್ರ್ ಇದೆ, 2.5 ಅವರ್ ತೋರಿಸುತ್ತೆ. ಸ್ನೇಹಿತರೆ ನೋಡ್ಕೋಬೋದು. ಹೂ ಮಾ ಹೂ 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 ಸೈಕು ಗುರು. Oh man, God's great, super. 30 kilometre ಒಳಗಡೆ ಆನೆ ಕ್ರಾಸಿಂಗ್ ಅಂತ ಇದೆ. ನೀವು ನೋಡ್ಕೊತ ಇರ್ಬೋದು, ಎಲ್ಲ ನೋಡಿದ್ರು ಬಿದಿರು ಐಟಮ್ಸ್ ಇದ್ದಾವೆ. ಸೊ ಅದನ್ನು ತಿನ್ನೋಕ್ಕೋಸ್ಕರನೇ ಬರುತ್ತೆ, ಬಿದಿರನ್ನ ತಿನ್ನೋಕ್ಕೆ ಆನೆ. ಸೊ ಮೇ ಬಿ ಅದೇ ಇರ್ಬೋದು. ಹುಷಾರಾಗಿ ಹೋಗೋಣ, ನೋಡಿಕೊಂಡು ಬಡ್ಕೊಂಡೆಲ್ಲ. ಓ
ಜಾತ್ರೆಲೂ ಸಂತೆಲೂ ನೀ ಕೈಯ ಬಿಡದಿರು, ಆಗಾಗ ಕಣ್ಣಲ್ಲಿ ಸಂದೇಶ ಕೊಡುತ್ತಿರು. ಅದೇ ಪ್ರೀತಿ ಬೇರೆ ರೀತಿ ಹೇಗಂತ ಹೇಳೋದು.
ಸಗಾಯ್ತಲ್ಲ ಸೇತುವೆ, ಅದು ಬ್ರಿಡ್ಜ್ ಸಗಾಯ್ತು ಮಾತ್ರ. ಸೊ ಸ್ನೇಹಿತರೆ, ನಂದು 39 ಕಿಲೋಮೀಟ್ರ್ ಇದೆ ಅತಿರಪಳ್ಳಿ ವಾಟರ್ ಫಾಲ್ಸು. ಹೋಗೋಣ. ನಾವು ಕೇರಳದಲ್ಲಿ ಇದ್ರ ಮೇಲೆ ಬರ್ತಾಯಿದ್ದೀವಿ, ಊರು ಒಳಗಡೆ ಬರ್ತಾ ಇದ್ದೀವಿ. ಸಖತ್ತಾಗಿದೆ ಮಾತ್ರ ಇಲ್ಲಿ ಮನೆಗಳು. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೇರಳದಲ್ಲಿ ಒಂಥರ ಮನೆಗಳು ಸಹ ಇರ್ತವೆ, ಪರ್ಸನ್ಸು ಕೂಡ ಚೆನ್ನಾಗಿರ್ತಾರೆ. ಚೆನ್ನಾಗಿರ್ತಾರೆ ಅಂತ ಹೇಳಿದ್ರೆ ಒಳ್ಳೆ ಏನಂತಾರೆ, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊತಾರೆ. ಬಟ್ ನಮ್ಮ ಕರ್ನಾಟಕದ ಥರ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳಲ್ಲ. ನಮ್ಮ ಕರ್ನಾಟಕನೇ ಎಲ್ಲನೂ, ಎಲ್ಲ ಭಾಷೆಯವರು, ಯಾವುದೇ ದೇಶ ವಿದೇಶ ಯಾರೇ ಬಂದ್ರೂ ಅರ್ಥ ಮಾಡ್ಕೊಂಬಿಟ್ಟು ಇದು ಮಾಡ್ಕೊಂಬಿಟ್ಟು ಖುಷಿ ಆಗುತ್ತೆ. ಇವ್ರನ್ನ ಒಂದು ಮೀಟ್ ಮಾಡೋದು, ಇವ್ರನ್ನ ಜನಾಂಗದವ್ರನ್ನ ನೋಡೋದು ಕೂಡ ತುಂಬ ಖುಷಿ ಆಗುತ್ತೆ. ಇಲ್ಲಿರೋ ನೇಚರ್ ಆಗಿರ್ಬೋದು, ಫುಲ್ ಗ್ರೀನರಿ ಗುರು. ಬಾಯ್ಸ್ ಓ ಇದೆ ನೋಡಿ ಅತ್ತಿರಪಲ್ಲೆ ವಾಟರ್ ಫಾಲ್ಸ್ದು ಇದೇ ನೀರು ಬರೋದು, ಫುಲ್ಲು ಇದೇ ಫ್ಲೋ ಆಗೋದು. ಈ ವಿಲೇಜ್ ನೋಡಿ ಸ್ನೇಹಿತರೆ, ಎಷ್ಟು ಸಕ್ಕತ್ತಾಗಿದೆ, ಕ್ಲೀನ್ನೆಸ್ ಆಗಿದೆ ಈ ವಿಲೇಜ್. ಯಾವುದೋ ಇದು ಕಲಾಡಿ ಅಂತ ಇದೆ, ಕಲಾದಿ ಮಲಯದೂರ್ ರೋಡ್ ಅಂತ ಇದೆ. ಪ್ರೊನೌನ್ಸ್ ಮಾಡಕ್ ಬರಲ್ಲ, ಆದ್ರೂ ಹೇಳ್ತೀನಿ. ಕಾಡಿನಲ್ಲಿರೋ ಮೇಲಿರೋ ಒಂದು ಫಾಗ್ನ ನೋಡ್ರಿ, ತುಂಬ್ಕೊಂಬಿಡೈತೆ. ನಾವು ಹಂಗೆ ಹೋಗ್ಬೇಕಾಗಿರೋದು. ನೋಡಿ ಸ್ನೇಹಿತರೆ, ಇಲ್ಲೇ ನೀರು ಪಕ್ಕದಲ್ಲಿ ಬೋಟಿಂಗ್ ಕೂಡ ಇದೆ. ಪಕ್ಕ ತುಂಬ ಆಗ್ಬಿಟ್ಟಿದೆ ಮಾತ್ರ. ಇನ್ನು ಸ್ವಲ್ಪ ಆದ್ರೆ ರೋಡಿಗೆ ಇಳಿದು ಬಿಡುತ್ತೆ ಇದೆಲ್ಲ. ಮಲೈಪಟ್ಟು ಚಿರ ಅಂತ ಇದೆ ಕೆರೆ ಹೆಸರು. ನೋಡಿ ಇಲ್ಲೊಂದು ಕೆರೆ, ಅದೇ ಕೆರೆ ಚೆನ್ನಾಗಿದೆಲ್ಲ ನೋಡಿ. ಇವಾಗ ಎರಡು ಕಡೆ ಇದೆ. ವಾರೆ ಮರ ಎಲ್ಲ ಗಾಣ ಹಾಕ್ತವ್ರೆ. ಚೆನ್ನಾಗಿದೆಲ್ಲ, ಫುಲ್ಲು ಫಾರೆಸ್ಟ್. ಆನೆ ಇಲ್ಲೇ ನೀರು ಕುಡಿಯಕ್ಕೆ ಬರೋದು. ನೋಡಿ ಸ್ನೇಹಿತರೆ, ಎಂತ ಜಾಗದಲ್ಲಿ ಬರ್ತಾ ಇದೀವಿ. ಸೈಕು ಗುರು,
ಬೆನ್ನಲ್ಲೇ
ಎಲ್ಲ ತಂತಿ ಬೇಲಿ ಹಾಕ್ಬಿಟ್ಟಿದ್ದಾರೆ ಆನೆ ಬರಬಾರ್ದು ಅಂತ.
ನೀನಿಟ್ಟ
ಗುರು ಆನೆ ಫೇಮಸ್ ಗುರು ಕೇರಳದಲ್ಲಿ. ನಮ್ಮೂರಿಗೆ ಮೊನ್ನೆ ಚಿರತೆಗಳನ್ನ ತೋರಿಸ್ತೇವೆ ಒಂದೊಂದು ಬೆಟ್ಟದಲ್ಲೂ ಅಲ್ವಾ?
ಹೊಡೆವ
ಸೂಪರ್.
ಹೇಳೋಕೆ
ಆನೆ ಇಲ್ಲೇ ಬಂದ್ರೆ ಹೆಂಗಿರುತ್ತೆ ಹೇಳು.
ಕವಿತೆಯ ಸಾಲು
ಜಾಕೆ ಹಾಡ್ಕೊಂಡು ಹೋಗ್ತಾರದು.
ಇನ್ನೇತಕ್ಕೆ ಬೇಜಾರು
ಹಾ ಗೊತ್ತಾಯ್ತು, ಅದಕ್ಕೆ ನೋಡ್ಕೊಂಡು ಹೊಡಿತಾ ಇದ್ದೀನಿ. ಸಖತ್ತಾಯ್ತಲ್ಲ ಆನೆ. ಇನ್ನೇನು ಗುರು, ಇಷ್ಟೊಂದು ಆರಾಮ್ ಪ್ಲೇಸ್ ಇದ್ರೆ ಆನೆ ಬರ್ದಲ್ಲ ಇನ್ನೇನು ಬರ್ತದೆ. ಸೊ ಫಾರೆಸ್ಟ್ ಏರಿಯಾಯಿಂದ ಎಕ್ಸಿಟ್ ಆದಮೇಲೆ, ಎಂಟ್ರಿಯಿಂದ ಎಕ್ಸಿಟ್ ಆದಮೇಲೆ ಸೊ ಎರಡು ರೂಟ್ ಹೋಗುತ್ತೆ. ಸೊ ಹಿಂಗೂ ಹೋಗ್ಬೋದು, ನಾವು ಹಿಂಗೂ ಹೋಗ್ಬೋದು. ಇದು ಹೋದರೆ ಮೈನ್ ರೋಡ್ ಹೋಗುತ್ತೆ. ಸೊ ಇದು ಹೋದರೆ ನಾವು ಫಾರೆಸ್ಟ್ ಏರಿಯಾ ಹೋಗ್ತೀವಿ. ಸೊ ಹಿಂಗೆ ಹೋಗ್ತೀವಿ ನಾವು. ಸೊ ಅದಕ್ಕಿಂತ ಮುಂಚೆ ಇಲ್ಲಿ ಚೆಕ್ ಪೋಸ್ಟಲ್ಲಿ ನಾವು ಟಿಕೆಟ್ ಇಸ್ಕೊಬೇಕು. ಒಬ್ರಿಗೆ 10 ರೂಪಾಯಿ ಇರುತ್ತೆ, ಅಂದರೆ ಒಂದು ಗಾಡಿಗೆ 10 ರೂಪಾಯಿ ಇರುತ್ತೆ. ಸ್ನೇಹಿತರೆ, ಫಾರೆಸ್ಟ್ ಅವರ ಪರ್ಮಿಷನ್ ತೊಗೊಂಡು ನಾವು ಈಗ ಫಾರೆಸ್ಟ್ ರೂಟ್ ತೊಗೊಂಡಿದ್ದೀವಿ. ಸೊ ಬನ್ನಿ ಹೋಗೋಣ ಹೋಗೋಣ. ಓ ಕಾಡೆಮ್ಮಿ, ಓ ಕಾಡು ಜಿಂಕೆ, ಅಲ್ಲಿ ನೋಡಿ ಆನೆ, ಏ ಅಲ್ಲಿ ನೋಡಿ ಜಿಂಕೆ. ಏನಿಲ್ಲ ಗುರು, ಸಕ್ಕತ್ತಾಗಿದೆ ಅಲ್ಲ.
ಖಾಲಿ ರೋಡು ಗುರು. ಬಂದವರಂತೂ ಬೀಜ ಬಾಯಿಗಿಟ್ಕೊಂಡೇ ಬರಬೇಕು, ಯಾವಾಗ ಎಲ್ಲೆಲ್ಲಿ ಬರುತ್ತಂತ. ಬಟ್ ಏನಾದರೂ ಇದ್ದರೆ ಅವರು ಈ ಕಡೆ ಹೋಗೋದು ಬೇಡ ಅಂತಾರೆ. ಬಟ್ ಏನು ಇಲ್ಲ ಅನಿಸುತ್ತೆ ನನ್ನ ಅನಿಸಿಕೆ. ಯಾಕೆಂದರೆ ಅವರು ಬಿಡ್ತಾನೆ ಇರಲಿಲ್ಲ ಇದ್ದಿದ್ರೆ ನನಗೆ ಗೊತ್ತದು. ಓ ಮ್ಯಾನ್, ಅಣ್ಣ ತಗೋಣ ನೋಡೋಣ, ಇಲ್ಲ ಅಂದಲ್ಲ. ಓಹೋ ಅಣ್ಣ, ಹೋಗೋಣ ಅಣ್ಣ, ಹೋಗ್ಬಿಟ್ಟು ಬರೋಣ. ಸಾಕಾದ್ ಗುರು, ಕಾಣಿಸಲ್ಲ ಅಂದ್ಕೊಂಡಿದ್ವು, ಕಾಣಿಸ್ತು. ಸೂಪರ್. ಸೊ ಇಲ್ಲಿಗೆ ಫಾರೆಸ್ಟ್ ಕ್ಲೋಸ್ ಆಗುತ್ತೆ. ಅಣ್ಣ ಟಿಕೆಟ್ ತೋರಿಸಿ. ಬನ್ನಿ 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 ಬನ್ನಿ, 11 ಕಿಲೋಮೀಟ್ರ್ ಇದೆ. ವಾ, ಮಳೆ ಬೇರೆ ಬರ್ತಾ ಉಂಟು. ಸೊ ಸ್ನೇಹಿತರೆ, ಕ್ಲೋಸಾ? ಓಕೆ, ಕ್ಲೋಸ್ ಆಗಿದೆ. ಸೊ 5 ಗಂಟೆ ಒಳಗಡೆನೆ ಬರಬೇಕಿತ್ತು ನಾವು. ಸೊ ಕ್ಲೋಸ್, ನಾಳೆ ನೋಡಬೇಕಿದನ್ನು. ಎಲ್ಲರೂ ಅಷ್ಟೇ ಹುಡುಕ್ಬೇಕೀಗ. ನಾಳೆ ಬೆಳಗ್ಗೆ ಬೇಗ ಎದ್ದು 8 ಗಂಟೆ ಬರಬೇಕು. ಓಹೋ ನೋಡಿ ಸ್ನೇಹಿತರೆ, ಇದೆ. Any stay is there? Stay stay. ಓ ಹೋಗ್ಬಿಡ್ ಬಾ. ನಾವೇನು ಕೇಳೋದು ಗುರು, ಏನು ನಿಮ್ಮ ಮನೆ ಬಂದು ಉಳ್ಕೊಂತೀವಂತ ಕೇಳೋದು? ಅವಯ್ಯ ಹಾಯದರ್ ಕೌನ್ಸಲ್ ಲ್ಯಾಂಗ್ವೇಜ್ ಮಲಯಾಳಂ, ಓನ್ಲಿ ಮಲಯಾಳಮಾ? ತಮಿಳಾ? ಓಕೆ. ಹಿಂಗ ಇಂದ ರೂಮ್ ಸ್ಟೇ ಇರ್ಕಾ? ಇದು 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 ಓಪನ್ ಇರ್ಕಾ? ನೋಡ್ಕೊಂಬರೋಣ ಬಾಗುಲು. ಇಲ್ಲ, ಎಕ್ಸ್ಟ್ರಾ ಬೆಡ್ ವೇಣು, ಎಕ್ಸ್ಟ್ರಾ ಬೆಡ್ ಇರ್ಕೆ. ಹಾಂ.
200 ರುಪೀಸ್ வரும். எக்ஸ்ட்ரா பெட்டுக்கு 200 ருபீஸ்.
ಸೊ ನಮಸ್ಕಾರ ಸ್ನೇಹಿತರೆ, ನಾ ಬಂದು ರೀಚ್ ಆಗಿದ್ದೀವಿ ಸ್ಟೇಗೆ. ಮುನ್ನಾರಲ್ಲಿ ಸ್ಟೇ ಇದ್ವಲ್ಲ, ಮುನ್ನಾರಿಂದ ಹೊಡೆದು ಈಗ ಅಲ್ಲೆಲ್ಲ ಟೀ ಎಸ್ಟೇಟ್ಗಳನ್ನ, ಫಾಲ್ಸ್ಗಳನ್ನ, ಹತ್ತುಕುಡಿ ವಾಟರ್ ಫಾಲ್ಸ್ನ ನೋಡಿದ್ದೀವಿ. ಮತ್ತು ಫಾರೆಸ್ಟು, ನಾವು ಹತ್ತುಕುಡಿಗೆ ಎಂಟ್ರಿ ಆದ ಕ್ಷಣನೇ ಫಾರೆಸ್ಟು ಎಷ್ಟು 25 ಕಿಲೋಮೀಟರ್ಸ್ ಫಾರೆಸ್ಟ್ ಇರೋದು. ಸೊ ಸಖತ್ತಾಗಿದ್ದು ಮಾತ್ರ ನೋಡಿರ್ತೀರ ವೀಡಿಯೋನ ನೀವು. ಎಲಿಫೆಂಟ್ ಸೈಟ್ ಆಗಿದೆ ಅದು, ನಾರ್ಮಲ್ಲು ಅದು ಏನು ಮೇ ಬಿ ಅದು ಕಾಡಾನೆ ಅಂತ ಏನು ಅನಿಸ್ತಿಲ್ಲ. ಬರುತ್ತಿಗೆ ಸಿಗುವಂತಹ ಒಂದು ಪ್ಲೇಸಸ್ಗಳೇನಿದ್ದಾವೆ ಅವನ್ನೆಲ್ಲ ಕವರ್ ಮಾಡ್ಕೊಂಡು ಬಂದಿದ್ದೀವಿ. ಇದಕ್ಕೆ ಅತ್ತಿಬೆಲೆ ವಾಟರ್ ಫಾಲ್ಸಿಗೆ ಬಂದು ಅದು ನಿಮಗೆ ಗೊತ್ತಿದೆ, ಅದು 5 ಗಂಟೆಗೆ ಕ್ಲೋಸು ಅಂತ ಹೇಳಿದ್ರು, 8 ಗಂಟೆಗೆ ಓಪನ್ನು ಅಂತ ಹೇಳಿದ್ರೆ. ನಾನು ಮುಂಚಿತವಾಗಿ ತೋರಿಸಿರೋ ಹಾಗೆ ಆ ವಿಡಿಯೋದಲ್ಲಿ ಹಂಗಿದೆ ಫಾಲ್ಸು. ಇಲ್ಲೇ ನಿಯರೆಸ್ಟ್ ಇರೋ ಒಂದು 4 ಕಿಲೋಮೀಟ್ರು ನಾವು ದೂರ ಇದ್ದೀವಿ ಅತ್ತಿಬೆಲೆ ವಾಟರ್ ಫಾಲ್ಸಿಂದ, ಇಲ್ಲೇ ಸ್ಟೇ ಮಾಡಿದ್ದೀವಿ. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 1500 ರುಪೀಸ್ ಇದೆ, ವಿತ್ ವಾಟ್ರು ಹಾಟ್ ವಾಟರು, ವೈಫೈವು ಮತ್ತು ಅಷ್ಟೇ, ಇನ್ನೇನಿಲ್ಲ. ಊಟ ಎಲ್ಲ ನಾವು ಆಚೆ ಮಾಡ್ಕೊಬೇಕು. ಈ 3 ದಿನದಲ್ಲಿ ಏನು ಸ್ಟೇ ಮಾಡಿದ್ದೀವಿ ಎಲ್ಲನೂ ಆಚೆನೇ ಮಾಡ್ಕೊಂಡಿರೋದು. ಸೊ ರೂಮ್ ತೋರಿಸ್ತೀನಿ ನೋಡಿ ನಿಮಗೆ. ರೂಮ್ ಬಂದ್ಬಿಟ್ಟು ಹಿಂಗಿದೆ. ಸೊ ರೂಮ್ ಬಂದ್ಬಿಟ್ಟು ಹಿಂಗಿದೆ, ದೊಡ್ಡದಾಗೇ ಇದೆ. 3 ಬೆಡ್ಸ್ ಕೊಟ್ಟಿದ್ದಾರೆ ನಮಗೆ. ಸೊ ಹಂಗಾದ್ರೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ ಮತ್ತು ಯಾರೆಲ್ಲ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ಬಾಯ್, ಟೇಕ್ ಕೇರ್ ಆಲ್, ಜೈ ಕರ್ನಾಟಕ ಮಾತೆ.